ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರ್ಪಡೆಗೊಳಿಸಲು ಸಿಎಂ ಸಿದ್ದರಾಮಯ್ಯ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿರುವುದನ್ನು ದಲಿತ ಸಮುದಾಯ ಖಂಡಿಸುತ್ತದೆ ಎಂದು ಭೀಮಘರ್ಜನೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿ ಹೇಳಿದರು. ಬುಧವಾರ ಶಿರಸಿಯ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅರ್ಜುನ್ ಮಿಂಟಿ, ಕುರುಬರನ್ನ ಎಸ್ಟಿಗೆ ಸೇರ್ಪಡೆಗೊಳಿಸಿ ದಲಿತರಿಗೆ ಮೀಸಲಾತಿ ಕಡಿಮೆ ಮಾಡುವ ದುರಾಲೋಚನೆ ಇದರ ಹಿಂದೆ ಅಡಗಿದೆ. ಕುರುಬರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರೆದಿದ್ದಾರೆ. ಅಸ್ಪೃಶ್ಯತೆಯನ್ನ ಕುರುಬ ಸಮುದಾಯ ಅನುಭವಿಸಿಲ್ಲ, ಆದರೆ ದಲಿತ ಸಮುದಾಯ ಬಹಳಷ್ಟು ಕಷ್ಟ ಅನುಭವಿಸಿದೆ ಎಂದರು.
ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರುವಂತಹ ನಮ್ಮ ಸಿದ್ದರಾಮಯ್ಯನವರು ಕುರುಬರಿಗೆ ಏನು ST ಜಾತಿ ಪ್ರಮಾಣ ಪತ್ರ ಕೊಡಬೇಕು ಅಂತ ಹೇಳಿ ಹೊರಟಿದ್ದಾರೆ. ಕೇಂದ್ರಕ್ಕೆ ಶಿಫಾರಸು ಕೂಡ ಮಾಡಿದ್ದಾರೆ. ಇದರಿಂದ ಒಂದು ಮೀಸಲಾತಿಯನ್ನು ತೆಗೆಯುವಂತಹ ಒಂದು ದುರಾಲೋಚನೆ ಇದೆ ಅಂತ ಕಾಣಿಸ್ತಾ ಇದೆ. ಯಾಕೆ ಕೊಡಬೇಕು ಅನ್ನುವಂಥ ಸ್ಪಷ್ಟ ನಿಲುವು ಇನ್ನೂ ಕೂಡ ಸರ್ಕಾರಕ್ಕೆ ಬಂದಿಲ್ಲ ಅಂತ ಕಾಣಿಸುತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕುರುಬ ಸಮುದಾಯದವರು ರಾಜಕೀಯವಾಗಿ ಮುಂದಿದ್ದಾರೆ, ನಮಗೆ ತಿಳಿದ ಮಟ್ಟಿಗೆ ಆರ್ಥಿಕವಾಗೂ ಮುಂದಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ಒಂದು ಅರ್ಥ ಮಾಡ್ಕೋಬೇಕು. ಈ ಮೂಲಕ ನಾನು ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಸ್ಪೃಶ್ಯತೆಯನ್ನು ಕುರುಬ ಸಮುದಾಯ ಅನುಭವಿಸ್ಲಿಲ್ಲ. ಅಸ್ಪೃಶ್ಯನ ಅನುಭವಿಸಿದ ಸಮುದಾಯಕ್ಕೆ ಮಾತ್ರ ಆ ನೋವು ಗೊತ್ತುಂಟು. ಆ ಕಾರಣಕ್ಕಾಗಿ ಮೀಸಲಾತಿಯನ್ನು ಏನು ಸಿಗಬೇಕಾದಂತಹ ಯಾವ ಸಮುದಾಯ ಇದೆ ಅವರಿಗೇ ಸಿಗಬೇಕು. ಅದು ಬಿಟ್ಕೊಂಡು ಕಂಡ್ಕೊಂಡು ಎಲ್ಲರಿಗೂ ಕೊಡ್ತಾ ಹೋದರೆ ಆ ಮೀಸಲಾತಿಗೆ ಒಂದು ಘನತೆ ಗೌರವ ಇರುವಂಥ ಅಷ್ಟು ನಷ್ಟ ಆಗ್ತದೆ ಅನ್ನುವಂಥದ್ದು ನನ್ನ ಎರಡನೇದಾಗಿದೆ. ಅದನ್ನು ನಾವು ಖಂಡಿಸ್ತಾ ಇದ್ದೇವೆ ನಮ್ಮ ಸಂಘಟನೆ ವತಿಯಿಂದ. ಈಗಾಗಲೇ ಕರ್ನಾಟಕ ರಾಜ್ಯ ತುಂಬ ಇದರ ಬಗ್ಗೆ ಹೋರಾಟಗಳು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಏನಾದರೂ ಇವರು ಮತ್ತೆ ಕುರುಬರಿಗೆ ST ಜಾತಿ ಸರ್ಟಿಫಿಕೇಟ್ ಕೊಡ್ತೀವಂತ ಹೋದರೆ ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ತುಂಬ ಪ್ರತಿಭಟನೆಗಳಾಗ್ತದೆ ಅಂತ ಹೇಳ್ತಾ ಈ ಮೂಲಕ ಮಾನ್ಯ ಸಿದ್ದರಾಮಯ್ಯನ ತಿಳಿಸ್ತಾ ಇದ್ದೇವೆ.
ಇನ್ನು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ BR Gavai ಅವರ ಮೇಲೆ ಶೂ ಎಸೆದಿರುವುದು ಖಂಡನೀಯ. ಆರೋಪಿಯನ್ನ ಬಂಧಿಸಿ ಅವರ ಮೇಲೆ ದೇಶದ್ರೋಹದ ಪ್ರಕರಣ ದಾಖಲಿಸಬೇಕು ಎಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ತಾಲೂಕಾ ಉಪಾಧ್ಯಕ್ಷ ಪುನೀತ್ ಮರಾಠಿ, ಜಿಲ್ಲಾ ಉಪಾಧ್ಯಕ್ಷ ಅಮಿತ್ ಜೋಗ್ಲೇಕರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಏನು ನಿನ್ನೆ ದಿನಾಂಕ 6/10/2025ಕ್ಕೆ ಸುಪ್ರೀಂ ಕೋರ್ಟಿನ CJ ಆದಂತಹ ಒಬ್ಬ ಮುಖ್ಯ ನ್ಯಾಯಮೂರ್ತಿ R Gavai ಅವರು ಆ ಕಲಾಪ ನಡಿಬೇಕಿದ್ರೆ ರಾಕೇಶ್ ಕಿಶೋರ್ ಎನ್ನುವಂಥ ಒಬ್ಬ ಅಯೋಗ್ಯ, ಅವನು ವಕೀಲ ಅಲ್ಲ, ಅವನೊಬ್ಬ ಅಯೋಗ್ಯ. ಆ ಅಯೋಗ್ಯ ಮಾನ್ಯ ಮುಖ್ಯ ನ್ಯಾಯಮೂರ್ತಿ ಅಂತ CJ Gavai ಅವ್ರ ಮೇಲೆ ಶೂ ಎಸೆಯುವಂಥ ಒಂದು ಘಟನೆಯನ್ನು ಮಾಡಿದ್ದಾನೆ. ಇದು ಸಂಪೂರ್ಣ ದೇಶವೇ ಇದನ್ನು ಬೆಚ್ಚಿ ಬಿದ್ದಿದೆ. ಇದು ಸಂವಿಧಾನಕ್ಕೆ ಕೊಟ್ಟಂತಹ ಮೊದಲ ಒಂದು ಹೊಡೆತ ಅಂತ ಹೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಕೇವಲ CJ ಅವರನ್ನು ದೃಷ್ಟಿ ಮಾಡಿ ಇಟ್ಕೊಂಡು ಅವರು ಶೂ ಎಸೆದಿದ್ದಲ್ಲ.
ಅವನು ಸಂವಿಧಾನಕ್ಕೆ ಇದು ಕೊಟ್ಟಿರುವಂಥ ಮೊದಲ ಹೊಡೆತ ಅಂತ ಹೇಳಿ ನಾನು ಹೇಳಲಿಕ್ಕೆ ಈ ಮೂಲಕ ಇಷ್ಟಪಡ್ತೇನೆ. ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಅವನೊಬ್ಬ ಮನುವಾದಿ, ಅವನೊಬ್ಬ ಜಾತಿವಾದಿ ಅನ್ನೋದನ್ನ ಈ ಮೂಲಕ ಇಡೀ ಭಾರತ ಅರ್ಥ ಮಾಡ್ಕೊಂಡಿದೆ. ನಾವು ಈ ಕೇಂದ್ರ ಸರ್ಕಾರಕ್ಕೆ ಹಕ್ಕೊತ್ತ ಏನು ಮಾಡ್ತಿದೀವಿ ಅಂತ ಹೇಳಿದ್ರೆ, ಆ ಆರೋಪಿಯನ್ನ ಕೂಡಲೇ ಬಂಧಿಸಬೇಕು. ಆರೋಪಿಯನ್ನ ಕೂಡಲೇ ಬಂಧಿಸಿ ಅದರ ಜೊತೆಯಲ್ಲಿ ಅವನಿಗೆ ದೇಶದ್ರೋಹದ ಪ್ರಕರಣವನ್ನು ಅವನ ಮೇಲೆ ಹಾಕಬೇಕು ಅನ್ನುವಂಥದ್ದನ್ನು ಈ ಮೂಲಕ ತಿಳಿಸ್ತಾ ಇದ್ದೇನೆ. ಈಗಾಗಲೇ ದಲಿತ ಪರ ಸಂಘಟನೆಗಳು ಭಾರತದಾದ್ಯಂತ ಹೋರಾಟಗಳನ್ನು ಮಾಡ್ತಾ ಇದೆ. ನೀವೆಷ್ಟೇ ನಿಮ್ಮಂಥ ಜಾತಿವಾದಿ ರೋಗಿಗಳು ನೀವೆಷ್ಟೇ ಹುಟ್ಕೊಂತ ಇರಿ, ನಿಮ್ಮನ್ನು ನಾವು ಸುಡ್ತಾನೆ ಇರ್ತೇವೆ. ಈಗಾಗಲೇ ನಾವು ಎಲ್ಲ ಕಡೆ ಪ್ರತಿಭಟನೆ ಶುರು ಮಾಡಿದ್ದೇವೆ, ಅಲ್ಲ ಶುರು ಆಗಿದೆ. ಮತ್ತೊಂದು ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಆ ಮನುವಾದಿ, ಆ ಜಾತಿವಾದಿ ಅವನೇನಿದ್ದಾನೆ, ಅವನೊಬ್ಬ ಈಗ ನಾವು ತಿಳಿದ ಮಟ್ಟಿಗೆ ಅವನಿಗೆ ಆ ಪ್ರಚೋದನೆ ಕೊಟ್ಟಿದ್ದು ಯಾರು, ಆ ಶೂ ಎಸೆಯಲಿಕ್ಕೆ ಪ್ರಚೋದನೆ ಕೊಟ್ಟಿದ್ದು ಯಾರು ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗ್ತದೆ. ನೀವು ಸಂವಿಧಾನಕ್ಕೆ ಇದು ಕೊಟ್ಟಿರುವಂಥ ಮೊದಲ ಹೊಡೆತ, ಇದರಿಂದ ದಲಿತ ಸಮುದಾಯ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಬೇಕು. ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಅದ್ರ ಜೊತೆಯಲ್ಲಿ ದಲಿತರು, ಮುಖ್ಯವಾಗಿ ದಲಿತರು ಇದನ್ನು ಎಚ್ಚರಿಕೆ ಮಾಡ್ಕೊಂಡು ಎಲ್ಲರೂ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ಇದನ್ನು ನಾವು ವಿರೋಧಿಸ್ಬೇಕಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಂತ ಮಾಧ್ಯಮದ ಧನ್ಯವಾದ ಹೇಳ್ತಿದ್ದೇನೆ. ಜೈ ಭೀಮ್.